ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ತುಂಬ ಇಷ್ಟವಾಗುವಂಥ ಕಡಲೆಕಾಯಿನ ಸರಿಯಾದ ಕ್ರಮದಲ್ಲಿ ಹೇಗೆ ಬೇಯಿಸೋದು ಅಂಥೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಕಡಲೆಕಾಯಿನ ಮೂರಿಂದ ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಈ ಥರ. ಅದರಲ್ಲಿ ಮಣ್ಣಿರೋ ಮಣ್ಣಿರೋದ್ರಿಂದ ನಾವು ಚೆನ್ನಾಗಿ ವಾಶ್ ಮಾಡ್ಕೊಬೇಕು ಮೂರಿಂದ ನಾಲ್ಕು ಸಲ. ಈಗ ನಾನು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಎಲ್ಲ ವಾಶ್ ಮಾಡಿ. ನೋಡಿ, ಕಡಲೆಕಾಯಿ ಮುಳುಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಏನೂ ಇಲ್ಲ, ಸ್ವಲ್ಪ ಜಾಸ್ತಿನೇ ಉಪ್ಪು ಹಾಕ್ಕೊಬೇಕಾಗತ್ತೆ. ಏಕೆಂದರೆ ಬೀಜ ಒಳಗಡೆ ಸಿಪ್ಪೆಯಿಂದ ಬೀಜಕ್ಕೆ ಉಪ್ಪಾಗೋ ಉಪ್ಪಾಗಬೇಕು ಅಲ್ವಾ, ಹಾಗಾಗಿ ನಾವು ಉಪ್ಪನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು. ನೋಡಿ, ಇವಾಗ ನಾನು ಕ್ಲೋಸ್ ಮಾಡಿ ಮೂರು ಮೂರು ವಿಸಿಲ್ ಹಾಕಿಸ್ಕೊಳ್ತಾ ಇದ್ದೀನಿ. ನೋಡಿ, ಮೂರು ವಿಸಿಲ್ ಆದಮೇಲೆ ಕುಕ್ಕರ್ ಲಿಡ್ನ ಓಪನ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ಕರೆಕ್ಟಾಗಿ ಬೆಂದಿತ್ತು ಕಡಲೆಕಾಯಿ. ನೋಡಿ, ಮೆತ್ತಗಾಗೋದು ಅಥವಾ ಇನ್ನೂ ಬೇಯಬೇಕಾಯಿತು ಆ ಥರ ಏನೂ ಇಲ್ಲ, ಚೆನ್ನಾಗಿ ಬೆಂದಿತ್ತು. ನಾನು ಇದನ್ನೆಲ್ಲ ಸೋಸ್ಕೊಳ್ತಾ ಇದ್ದೀನಿ. ಈ ಥರ ಸೋಸೋದ್ರಿಂದ ನೀರು ನೀರಲ್ಲೇ ಕಡಲೆಕಾಯಿನ ಬಿಡಬಾರ್ದು, ಆವಾಗ ಅಂಟಂಟಾಗುತ್ತೆ ಕಡಲೆಕಾಯಿ ಎಲ್ಲ. ಈ ಥರ ಸೋಸಿ ಇಟ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡೇ ಕೂಡ ನಾವು ತಿನ್ಬೋದು. ನೋಡಿ, ಬೆಂದಿರೋದನ್ನು ನಾನು ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಉಪ್ಪು ಕೂಡ ಆಗಿತ್ತು. ನೀವು ಕೂಡ ಮಾಡ್ಕೊಳ್ಳಿ. ಹೊರಗಡೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟು ತಿನ್ನೋದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಅದೇ ನಾವು ಊರ ಕಡೆ ಬೆಳೆದಿರೋದನ್ನು ಈ ಥರ ತಂದು ಚೆನ್ನಾಗಿ ಬೇಯಿಸ್ಕೊಂಡು ತಿಂದರೆ ಮನೆಯವರೆಲ್ಲ ತುಂಬಾ ಚೆನ್ನಾಗಿರುತ್ತೆ. Thank you so much.